ಬೈಕ್ ಬುಡ್ಡೀಸ್ ಸಂಘಟನೆಯಿಂದ ಶನಿವಾರ ಸಂತೆಯ ಶತಮಾನ ಪೂರೈಸಿದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಗೆ ಗೇಟ್ ನಿರ್ಮಾಣ ಮಾಡಲಾಯಿತು. ಬೆಂಗಳೂರಿನ ವಿವಿಧ ಉದ್ಯಮಿಗಳು ಹಾಗೂ ಇತರೆ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವ ಯುವ ಸಮುದಾಯದವರು ಸೇರಿಕೊಂಡು ಕಟ್ಟಿರುವ ಸಂಘಟನೆ ಇದಾಗಿದೆ. ಕಳೆದ 10 ವರ್ಷಗಳಿಂದ ಸರ್ಕಾರಿ ಶಾಲೆಗಳಿಗೆ ಬೇರೆ ಬೇರೆ ರೀತಿಯ ಕೊಡುಗೆಯನ್ನು ನೀಡುತ್ತಾ ಬಂದಿದೆ. ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವ ದಿನದಂದು ಈ ಸಂಘಟನೆ ಕೊಡುಗೆಯನ್ನು ನೀಡ್ತಾ ಇದೆ. ತಮ್ಮ ಆದಾಯದ ಒಂದಷ್ಟು ಹಣವನ್ನು ಸಮಾಜಕ್ಕೆ ನೀಡಬೇಕೆಂದು ಸಂಘಟನೆಯ ಸ್ಥಾಪಕ ಸತೀಶ್ ಹೇಳಿದರು.
ಇಲ್ಲ, ಆವಾಗಿಂದ ಆಯಿತು.
ಅಲ್ಲ ಅಲ್ಲ, ಈಗ ಆಫ್ ಮಾಡಿರಿ, ಇರಿ, ಆಗ್ಲಿಲ್ವಲ್ಲ ಅಲ್ಲಿ.
ಇವಾಗ.
ನಾವು ಕ್ಲಬ್ ಸ್ಟಾರ್ಟ್ ಮಾಡಿದ್ದು 2014ರಲ್ಲಿ. ಸೊ ನಾವು ರೈಡಿಂಗ್ ಕ್ಲಬ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಅದಾದಮೇಲೆ ನಾವು ಪ್ರತಿ ವರ್ಷನೂ ನಾವು ಆ್ಯನಿವರ್ಸರಿ ಮಾಡಬೇಕಾದ್ರೆ ಎಲ್ಲಿ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಕ್ಕೆ ಹೋಗ್ತೀವಿ, ಆ ಊರಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೂಲ್ ಮೀಟ್ ಮಾಡಿ ಅಲ್ಲಿ ಅವ್ರಿಗೆ ಏನು ಅವಶ್ಯಕತೆ ಇದೆ, ನಮ್ಮ ಕೈಲಾಗಿದ್ದು ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿದ್ವಿ. ಈ ಸಲ ನಮ್ಮದು 10ನೇ ವರ್ಷದ ಆ್ಯನಿವರ್ಸರಿ ಮಾಡ್ತಾ ಇದ್ವಿ. ಶನಿವಾರ ಸಂತೆಗೆ ಬಂದ್ವಿ. ಶನಿವಾರ ಸಂತೆಯಲ್ಲಿ ನಾವು ಜಗದೀಶ್, ನಾವು ಪ್ರತಿ ವರ್ಷನೂ ನಾವು ಆ್ಯನಿವರ್ಸರಿಲಿ ನಾವು ಯಾವ್ದಾದ್ರು ಒಂದು ಸ್ಕೂಲ್ಗೆ ಅವ್ರಿಗೆ ಏನು ಬೇಕೋ ಸಹಾಯ ಮಾಡ್ತೀವಿ. ದಯವಿಟ್ಟು ನಮ್ಗೆ ಯಾವ್ದಾದ್ರು ಒಂದು ಸ್ಕೂಲು ತೋರಿಸ್ಕೊಡಿ, ಏನಾದ್ರು ನಮ್ಮ ಕೈಲಾಗದಷ್ಟು ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದಾಗ ಸರ್ ಬಂದು ನಮ್ಮ ಶನಿವಾರ ಸಂತೆ ಈ ಸ್ಕೂಲ್ಗೆ ಕರ್ಕೊಬಂದರು. ಕರ್ಕೊಬಂದು ಕೇಳಿದಾಗ ಇಲ್ಲಿ ಗೇಟಿನ ಅವಶ್ಯಕತೆ ತುಂಬ ಇದೆ ಅಂತ ಹೇಳಿದ್ರು. ಸೊ ನಮ್ಮ ಬೈಕಿಂಗ್ ಬಡೀಸ್ ತಂಡದಿಂದ ನಾವೊಂದು ಚಿಕ್ಕದಾಗೆ ಒಂದು ಗೇಟು ಮಾಡಿಸ್ಕೊಟ್ವಿ. ಮತ್ತೆ ಟೋಟಲ್ ಆಗಿ ನಾವೊಂದು 60 ಜನ ನಾವು ಈ ಇವೆಂಟ್ಗೆ ಪಾರ್ಟಿಸಿಪೇಟ್ ಮಾಡಿದ್ವಿ ಸರ್. That's all, sir.
ನಾವು Biking Buddies Bangalore motorcycle riding club ಇವತ್ತು 78ನೇ ಸ್ವಾತಂತ್ರ್ಯ ದಿನಾಚರಣಾ ಅಂಗವಾಗಿ ನಮ್ಮ ಕ್ಲಬ್ನ 10ನೇ ವರ್ಷದ ವಾರ್ಷಿಕೋತ್ಸವನೂ ಕೂಡ. ಸೊ ನಾವು ಕಳೆದ 9-10 ವರ್ಷಗಳಿಂದ ನಾವು ನಮ್ಮ club anniversary plus Independence Day ಎರಡೂ ಒಂದು ಗೌರ್ಮೆಂಟ್ ಶಾಲೆ ಸೆಲೆಕ್ಟ್ ಮಾಡಿ ಅಲ್ಲಿ ನಮ್ಮ ಕೈಲಾದಷ್ಟು ಏನೇ ಒಂದು ಶಾಲೆಯಲ್ಲಿ ಕುಂದುಕೊರತೆ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಾವೇನು ಕೈಲಾದಷ್ಟು ನಮ್ಮ ಸಹಾಯ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದಕ್ಕೂ ಅದಕ್ಕೆ
ಕಾಂಪೌಂಡನ್ನು ನಿರ್ಮಿಸಿಕೊಟ್ಟಿದೆ. ಇವತ್ತು ಈ ಒಂದು ಅರ್ಥಪೂರ್ಣವಾದ 78ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳ ಜೊತೆ ಸೇರಿ ಆಚರಿಸ್ಕೊಂಡು ಹೋಗಿದ್ದಾರೆ. ಅವರಿಗೆ ನಮ್ಮ ಶನಿವಾರ ಸಂತೆ ಸಮಸ್ತ ನಾಗರಿಕರ ಪರವಾಗಿ ಹಾಗೂ ಸರ್ಕಾರಿ ಶಾಲೆ ಎಲ್ಲ ಮಕ್ಕಳ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದು ಅವರು ಇದೇ ಥರ ಇನ್ನು ಮುಂದೆ ದೊಡ್ಡ ದೊಡ್ಡ ಸೇವಾ ಕಾರ್ಯಗಳನ್ನ ಮಾಡಲಿ. ಆ ಶಕ್ತಿ, ಆ ದೇವರು ಈ ಕಾವೇರಿ ಮಾತೆ ನಾಡಿಗೆ ಬಂದು ಅವ್ರಿಗೆ ಎಲ್ಲ ಥರದ ಒಳ್ಳೇದಾಗಲಿ ಅಂತ ಹೇಳಿ ಹರಸುತ್ತಾ ಅವ್ರನ್ನ ಈ ಈ ಈ- ಈ ಕ್ಷಣದಿಂದ ಬೀಳ್ಕೊಡ್ತೀವಿ. ಈ ದಿನ ಶನಿವಾರ ಸಂತೆ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆ ಶನಿವಾರ ಸಂತೆ, ಈ ಶಾಲೆಗೆ ಬೆಂಗಳೂರಿನ ಬೈಕಿಂಗ್ ಬಡ್ಡೀಸ್ ಬೆಂಗಳೂರು ಕ್ಲಬ್ನವರು ಬಂದು ಫಸ್ಟು ಕೇಳ್ಕೊಂಡ್ರು, ನಾವು ಹೊಸ ವರ್ಷ ಆ್ಯನಿವರ್ಸರಿಗೆ ಯಾವ್ದಾದ್ರು ಒಂದು ಸರ್ಕಾರಿ ಶಾಲೆಗೆ ಏನಾದ್ರು ಸಹಾಯ ಮಾಡಬೇಕು ಅಂತೇಳಿ. ನನ್ನ ಕೇಳಿದಾಗ ನಾನು ಕರ್ಕೊಂಡ್ಬಂದು ನಮ್ಮ ಶನಿವಾರ ಸಂತೆ ಸರ್ಕಾರಿ ಶಾಲೆಯಲ್ಲಿ ಏನೇನು ಅವಶ್ಯಕತೆ ಇದೆ ಅಂತ ಮುಖ್ಯ ಉಪಾಧ್ಯಾಯರು ಮತ್ತು ನಮ್ಮ ಶರತ್ಶೇಖರ್ ಅವರ ಮುಖಾಂತರ ಕೇಳುವಾಗ, ಇಲ್ಲಿ ಅವಶ್ಯಕವಾಗಿ ಒಂದು ಗೇಟು ಮತ್ತು ಒಂದು ಕಾಂಪೌಂಡ್ ವ್ಯವಸ್ಥೆ ಮಾಡಿದರೆ ಒಳ್ಳೆಯದು, ಅವರು ಸಹಾಯ ಮಾಡ್ತಾರ ಅಂತ ಕೇಳಿದರು. ಹಾಗೆ ಅವರ ಶರತ್ಶೇಖರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಬಂದು ನಾವು ಕೇಳಿ ಮಾಡಿದಾಗ ಆ ಒಂದು ಗೇಟನ್ನ ಅವರು ಸುಮಾರು 70ರಿಂದ 80 ಸಾವಿರ ವೆಚ್ಚ
ಮಾಡೋದಾಗಲಿ ಎಲ್ಲ ಶಿಸ್ತನ್ನು ಕಲಿಸ್ತಾ ಇದ್ದಾರೆ. ಹೀಗೆ ತುಂಬ ಕೆಲಸಗಳನ್ನ ನಾವು ಈಗಾಗಲೇ ಮಾಡಿದ್ದೀವಿ ಪಂಚಾಯತಿಯಿಂದ. ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಆಗಬೇಕು ಅಂತ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ತೀನಿ.
ಈ ಶಾಲೆ ಇನ್ನೂ ಏನು ಒಂದು ಅಭಿವೃದ್ಧಿ ಕಂಡಿಲ್ಲ ಅಂತ ಹೇಳಲಿಕ್ಕೆ ನಾನೊಂದು ಬೇಸರ ವಿಚಾರ. ಆದರೆ ಇದನ್ನು ಮನಗಂಡ ನಮ್ಮ ಹಳೆಯ ವಿದ್ಯಾರ್ಥಿಯಾದಂಥ ಜಗದೀಶ್ ಲ್ಯಾರವರು, ಅವರ ರಿಸಾರ್ಟಿಗೆ ಬರ್ತಿದ್ದಂಥ ಬೆಂಗಳೂರು ಬೈಕ್ ಬಡ್ಡೀಸ್ ಇವ್ರ ಮುಖಾಂತರ ಈ ಶಾಲೆಗೆ ಏನೋ ಒಂದು ಸೇವೆ ಮಾಡೋ ಒಂದು ಉದ್ದೇಶದಿಂದ ಇವತ್ತೊಂದು ಹೆಚ್ಚು ಕಮ್ಮಿ ಒಂದು 70ರಿಂದ 80 ಸಾವಿರ ರೂಪಾಯಿ ವೆಚ್ಚ ಆಗುವಂಥ ಶನಿವಾರ ಸಂತೆ ಗ್ರಾಮ ಪಂಚಾಯತಿ ಸದಸ್ಯರು. ಶನಿವಾರ ಸಂತೆ ಬೈಕ ಶನಿವಾರ ಸಂತೆ ಸರ್ಕಾರಿ ಹಿರಿಯ ಮಾದರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ.